ಜಾತಿ ಜನಗಣತಿ ವರದಿ ಬಗ್ಗೆ ಶಾಸಕ ಸುನಿಲ್ ಕುಮಾರ್ ಕಿಡಿಕಾರಿದ್ದಾರೆ. ಕಾರ್ಕಳದ ಶಾಸಕ ಬಿಜೆಪಿ ಮುಖಂಡ ಸುನಿಲ್ ಕುಮಾರ್ ರಾಜ್ಯ ಸರ್ಕಾರ ತಯಾರಿಸಿದ ವರದಿಗೆ ಹೈಕಮಾಂಡ್ ಬ್ರೇಕ್ ಹಾಕಿದೆ. ವರದಿಯನ್ನ ಖುದ್ದು ಕಾಂಗ್ರೆಸ್ ಹೈಕಮಾಂಡ್ ಕಿತ್ತು ಬಿಸಾಕಿದೆ. ಸುನಿಲ್ ಕುಮಾರ್ ಅವರು ಹೇಳಿರೋ ಮಾತಿದು. ರಾಜ್ಯ ಸರ್ಕಾರ ಆಲ್ರೆಡಿ ಒಂದು ವರದಿಯನ್ನ ತಯಾರು ಮಾಡಿದೆಯಲ್ಲ, ಅದನ್ನ ಕಿತ್ತು ಬಿಸಾಕಿದೆ ಹೈಕಮಾಂಡ್. 150 ಕೋಟಿ ರೂಪಾಯಿ ವೆಚ್ಚ ಮಾಡಿ ವರದಿಯನ್ನ ತಯಾರಿಸಿದ್ದಾರೆ. ಈ ವರದಿ ರಾಜ್ಯದ ತೆರಿಗೆದಾರರಿಗೆ ಮಾಡಿದ ಮಹಾ ಮೋಸ ಇದು. ರಾಜ್ಯ ಸರ್ಕಾರದ ವಿರುದ್ಧ ಶಾಸಕ ಸುನಿಲ್ ಕುಮಾರ್ ಗರಂ ಆಗಿದ್ದಾರೆ. ಸುನಿಲ್ ಕುಮಾರ್ ಅವರು ಹೇಳಿರೋದು, ರಾಜ್ಯ ಸರ್ಕಾರ ಆಲ್ರೆಡಿ 150 ಕೋಟಿ ಖರ್ಚು ಮಾಡಿ ಒಂದು ವರದಿಯನ್ನ ತಯಾರು ಮಾಡಿದೆಯಲ್ಲ, ಆ ವರದಿಯನ್ನ ಒಪ್ಪೋದಕ್ಕೆ ಹೈಕಮಾಂಡ್ ರೆಡಿ ಇಲ್ಲ. ಆ ವರದಿಯನ್ನ ಕಿತ್ತು ಬಿಸಾಕಿದೆ. ಹಿಂಗಾಗಿ ರಾಜ್ಯ ಸರ್ಕಾರ ಈಗ ಇದೆಲ್ಲ ಬೃಹನ್ ಜಾತಿ ಜನಗಣತಿ ವರದಿ ಬಗ್ಗೆ ಶಾಸಕ ಸುನಿಲ್ ಕುಮಾರ್ ಕಿಡಿಕಾರಿದ್ದಾರೆ. ಕಾರ್ಕಳದ ಶಾಸಕ ಬಿಜೆಪಿ ಮುಖಂಡ ಸುನಿಲ್ ಕುಮಾರ್ ರಾಜ್ಯ ಸರ್ಕಾರ ತಯಾರಿಸಿದ ವರದಿಗೆ ಹೈಕಮಾಂಡ್ ಬ್ರೇಕ್ ಹಾಕಿದೆ. ವರದಿಯನ್ನ ಖುದ್ದು ಕಾಂಗ್ರೆಸ್ ಹೈಕಮಾಂಡ್ ಕಿತ್ತು ಬಿಸಾಕಿದೆ. ಸುನಿಲ್ ಕುಮಾರ್ ಅವರು ಹೇಳಿರೋ ಮಾತಿದು. ರಾಜ್ಯ ಸರ್ಕಾರ ಆಲ್ರೆಡಿ ಒಂದು ವರದಿಯನ್ನ ತಯಾರು ಮಾಡಿದೆಯಲ್ಲ, ಅದನ್ನ ಕಿತ್ತು ಬಿಸಾಕಿದೆ ಹೈಕಮಾಂಡ್. 150 ಕೋಟಿ ರೂಪಾಯಿ ವೆಚ್ಚ ಮಾಡಿ ವರದಿಯನ್ನ ತಯಾರಿಸಿದ್ದಾರೆ. ಈ ವರದಿ ರಾಜ್ಯದ ತೆರಿಗೆದಾರರಿಗೆ ಮಾಡಿದ ಮಹಾ ಮೋಸ ಇದು. ರಾಜ್ಯ ಸರ್ಕಾರದ ವಿರುದ್ಧ ಶಾಸಕ ಸುನಿಲ್ ಕುಮಾರ್ ಗರಂ ಆಗಿದ್ದಾರೆ. ಸುನಿಲ್ ಕುಮಾರ್ ಅವರು ಹೇಳಿರೋದು, ರಾಜ್ಯ ಸರ್ಕಾರ ಆಲ್ರೆಡಿ 150 ಕೋಟಿ ಖರ್ಚು ಮಾಡಿ ಒಂದು ವರದಿಯನ್ನ ತಯಾರು ಮಾಡಿದೆಯಲ್ಲ, ಆ ವರದಿಯನ್ನ ಒಪ್ಪೋದಕ್ಕೆ ಹೈಕಮಾಂಡ್ ರೆಡಿ ಇಲ್ಲ. ಆ ವರದಿಯನ್ನ ಕಿತ್ತು ಬಿಸಾಕಿದೆ. ಹಿಂಗಾಗಿ ರಾಜ್ಯ ಸರ್ಕಾರ ಈಗ ಇದೆಲ್ಲ ಬೃಹನ್ ಜಾತಿ ಜನಗಣತಿ ವರದಿ ಬಗ್ಗೆ ಶಾಸಕ ಸುನಿಲ್ ಕುಮಾರ್ ಕಿಡಿಕಾರಿದ್ದಾರೆ. ಕಾರ್ಕಳದ ಶಾಸಕ ಬಿಜೆಪಿ ಮುಖಂಡ ಸುನಿಲ್ ಕುಮಾರ್ ರಾಜ್ಯ ಸರ್ಕಾರ ತಯಾರಿಸಿದ ವರದಿಗೆ ಹೈಕಮಾಂಡ್ ಬ್ರೇಕ್ ಹಾಕಿದೆ. ವರದಿಯನ್ನ ಖುದ್ದು ಕಾಂಗ್ರೆಸ್ ಹೈಕಮಾಂಡ್ ಕಿತ್ತು ಬಿಸಾಕಿದೆ. ಸುನಿಲ್ ಕುಮಾರ್ ಅವರು ಹೇಳಿರೋ ಮಾತಿದು. ರಾಜ್ಯ ಸರ್ಕಾರ ಆಲ್ರೆಡಿ ಒಂದು ವರದಿಯನ್ನ ತಯಾರು ಮಾಡಿದೆಯಲ್ಲ, ಅದನ್ನ ಕಿತ್ತು ಬಿಸಾಕಿದೆ ಹೈಕಮಾಂಡ್. 150 ಕೋಟಿ ರೂಪಾಯಿ ವೆಚ್ಚ ಮಾಡಿ ವರದಿಯನ್ನ ತಯಾರಿಸಿದ್ದಾರೆ. ಈ ವರದಿ ರಾಜ್ಯದ ತೆರಿಗೆದಾರರಿಗೆ ಮಾಡಿದ ಮಹಾ ಮೋಸ ಇದು. ರಾಜ್ಯ ಸರ್ಕಾರದ ವಿರುದ್ಧ ಶಾಸಕ ಸುನಿಲ್ ಕುಮಾರ್ ಗರಂ ಆಗಿದ್ದಾರೆ. ಸುನಿಲ್ ಕುಮಾರ್ ಅವರು ಹೇಳಿರೋದು, ರಾಜ್ಯ ಸರ್ಕಾರ ಆಲ್ರೆಡಿ 150 ಕೋಟಿ ಖರ್ಚು ಮಾಡಿ ಒಂದು ವರದಿಯನ್ನ ತಯಾರು ಮಾಡಿದೆಯಲ್ಲ, ಆ ವರದಿಯನ್ನ ಒಪ್ಪೋದಕ್ಕೆ ಹೈಕಮಾಂಡ್ ರೆಡಿ ಇಲ್ಲ. ಆ ವರದಿಯನ್ನ ಕಿತ್ತು ಬಿಸಾಕಿದೆ. ಹಿಂಗಾಗಿ ರಾಜ್ಯ ಸರ್ಕಾರ ಈಗ ಇದೆಲ್ಲ ಬೃಹನ್ ಜಾತಿ ಜನಗಣತಿ ವರದಿ ಬಗ್ಗೆ ಶಾಸಕ ಸುನಿಲ್ ಕುಮಾರ್ ಕಿಡಿಕಾರಿದ್ದಾರೆ. ಕಾರ್ಕಳದ ಶಾಸಕ ಬಿಜೆಪಿ ಮುಖಂಡ ಸುನಿಲ್ ಕುಮಾರ್ ರಾಜ್ಯ ಸರ್ಕಾರ ತಯಾರಿಸಿದ ವರದಿಗೆ ಹೈಕಮಾಂಡ್ ಬ್ರೇಕ್ ಹಾಕಿದೆ. ವರದಿಯನ್ನ ಖುದ್ದು ಕಾಂಗ್ರೆಸ್ ಹೈಕಮಾಂಡ್ ಕಿತ್ತು ಬಿಸಾಕಿದೆ. ಸುನಿಲ್ ಕುಮಾರ್ ಅವರು ಹೇಳಿರೋ ಮಾತಿದು. ರಾಜ್ಯ ಸರ್ಕಾರ ಆಲ್ರೆಡಿ ಒಂದು ವರದಿಯನ್ನ ತಯಾರು ಮಾಡಿದೆಯಲ್ಲ, ಅದನ್ನ ಕಿತ್ತು ಬಿಸಾಕಿದೆ ಹೈಕಮಾಂಡ್. 150 ಕೋಟಿ ರೂಪಾಯಿ ವೆಚ್ಚ ಮಾಡಿ ವರದಿಯನ್ನ ತಯಾರಿಸಿದ್ದಾರೆ. ಈ ವರದಿ ರಾಜ್ಯದ ತೆರಿಗೆದಾರರಿಗೆ ಮಾಡಿದ ಮಹಾ ಮೋಸ ಇದು. ರಾಜ್ಯ ಸರ್ಕಾರದ ವಿರುದ್ಧ ಶಾಸಕ ಸುನಿಲ್ ಕುಮಾರ್ ಗರಂ ಆಗಿದ್ದಾರೆ.
ಸುನಿಲ್ ಕುಮಾರ್ ಅವರು ಹೇಳಿರೋದು, ರಾಜ್ಯ ಸರ್ಕಾರ ಆಲ್ರೆಡಿ 150 ಕೋಟಿ ಖರ್ಚು ಮಾಡಿ ಒಂದು ವರದಿಯನ್ನ ತಯಾರು ಮಾಡಿದೆಯಲ್ಲ, ಆ ವರದಿಯನ್ನ ಒಪ್ಪೋದಕ್ಕೆ ಹೈಕಮಾಂಡ್ ರೆಡಿ ಇಲ್ಲ. ಆ ವರದಿಯನ್ನ ಕಿತ್ತು ಬಿಸಾಕಿದೆ. ಹಿಂಗಾಗಿ ರಾಜ್ಯ ಸರ್ಕಾರ ಈಗ ಇದೆಲ್ಲ ಬೃಹನ್ ಜಾತಿ ಜನಗಣತಿ ವರದಿ ಬಗ್ಗೆ ಶಾಸಕ ಸುನಿಲ್ ಕುಮಾರ್ ಕಿಡಿಕಾರಿದ್ದಾರೆ. ಕಾರ್ಕಳದ ಶಾಸಕ ಬಿಜೆಪಿ ಮುಖಂಡ ಸುನಿಲ್ ಕುಮಾರ್ ರಾಜ್ಯ ಸರ್ಕಾರ ತಯಾರಿಸಿದ ವರದಿಗೆ ಹೈಕಮಾಂಡ್ ಬ್ರೇಕ್ ಹಾಕಿದೆ. ವರದಿಯನ್ನ ಖುದ್ದು ಕಾಂಗ್ರೆಸ್ ಹೈಕಮಾಂಡ್ ಕಿತ್ತು ಬಿಸಾಕಿದೆ. ಸುನಿಲ್ ಕುಮಾರ್ ಅವರು ಹೇಳಿರೋ ಮಾತಿದು. ರಾಜ್ಯ ಸರ್ಕಾರ ಆಲ್ರೆಡಿ ಒಂದು ವರದಿಯನ್ನ ತಯಾರು ಮಾಡಿದೆಯಲ್ಲ, ಅದನ್ನ ಕಿತ್ತು ಬಿಸಾಕಿದೆ ಹೈಕಮಾಂಡ್. 150 ಕೋಟಿ ರೂಪಾಯಿ ವೆಚ್ಚ ಮಾಡಿ ವರದಿಯನ್ನ ತಯಾರಿಸಿದ್ದಾರೆ. ಈ ವರದಿ ರಾಜ್ಯದ ತೆರಿಗೆದಾರರಿಗೆ ಮಾಡಿದ ಮಹಾ ಮೋಸ ಇದು. ರಾಜ್ಯ ಸರ್ಕಾರದ ವಿರುದ್ಧ ಶಾಸಕ ಸುನಿಲ್ ಕುಮಾರ್ ಗರಂ ಆಗಿದ್ದಾರೆ. ಸುನಿಲ್ ಕುಮಾರ್ ಅವರು ಹೇಳಿರೋದು, ರಾಜ್ಯ ಸರ್ಕಾರ ಆಲ್ರೆಡಿ 150 ಕೋಟಿ ಖರ್ಚು ಮಾಡಿ ಒಂದು ವರದಿಯನ್ನ ತಯಾರು ಮಾಡಿದೆಯಲ್ಲ, ಆ ವರದಿಯನ್ನ ಒಪ್ಪೋದಕ್ಕೆ ಹೈಕಮಾಂಡ್ ರೆಡಿ ಇಲ್ಲ. ಆ ವರದಿಯನ್ನ ಕಿತ್ತು ಬಿಸಾಕಿದೆ. ಹಿಂಗಾಗಿ ರಾಜ್ಯ ಸರ್ಕಾರ ಈಗ ಇದೆಲ್ಲ ಬೃಹನ್ ಜಾತಿ ಜನಗಣತಿ ವರದಿ ಬಗ್ಗೆ ಶಾಸಕ ಸುನಿಲ್ ಕುಮಾರ್ ಕಿಡಿಕಾರಿದ್ದಾರೆ. ಕಾರ್ಕಳದ ಶಾಸಕ ಬಿಜೆಪಿ ಮುಖಂಡ ಸುನಿಲ್ ಕುಮಾರ್ ರಾಜ್ಯ ಸರ್ಕಾರ ತಯಾರಿಸಿದ ವರದಿಗೆ ಹೈಕಮಾಂಡ್ ಬ್ರೇಕ್ ಹಾಕಿದೆ. ವರದಿಯನ್ನ ಖುದ್ದು ಕಾಂಗ್ರೆಸ್ ಹೈಕಮಾಂಡ್ ಕಿತ್ತು ಬಿಸಾಕಿದೆ. ಸುನಿಲ್ ಕುಮಾರ್ ಅವರು ಹೇಳಿರೋ ಮಾತಿದು. ರಾಜ್ಯ ಸರ್ಕಾರ ಆಲ್ರೆಡಿ ಒಂದು ವರದಿಯನ್ನ ತಯಾರು ಮಾಡಿದೆಯಲ್ಲ, ಅದನ್ನ ಕಿತ್ತು ಬಿಸಾಕಿದೆ ಹೈಕಮಾಂಡ್. 150 ಕೋಟಿ ರೂಪಾಯಿ ವೆಚ್ಚ ಮಾಡಿ ವರದಿಯನ್ನ ತಯಾರಿಸಿದ್ದಾರೆ. ಈ ವರದಿ ರಾಜ್ಯದ ತೆರಿಗೆದಾರರಿಗೆ ಮಾಡಿದ ಮಹಾ ಮೋಸ ಇದು. ರಾಜ್ಯ ಸರ್ಕಾರದ ವಿರುದ್ಧ ಶಾಸಕ ಸುನಿಲ್ ಕುಮಾರ್ ಗರಂ ಆಗಿದ್ದಾರೆ. ಸುನಿಲ್ ಕುಮಾರ್ ಅವರು ಹೇಳಿರೋದು, ರಾಜ್ಯ ಸರ್ಕಾರ ಆಲ್ರೆಡಿ 150 ಕೋಟಿ ಖರ್ಚು ಮಾಡಿ ಒಂದು ವರದಿಯನ್ನ ತಯಾರು ಮಾಡಿದೆಯಲ್ಲ, ಆ ವರದಿಯನ್ನ ಒಪ್ಪೋದಕ್ಕೆ ಹೈಕಮಾಂಡ್ ರೆಡಿ ಇಲ್ಲ. ಆ ವರದಿಯನ್ನ ಕಿತ್ತು ಬಿಸಾಕಿದೆ. ಹಿಂಗಾಗಿ ರಾಜ್ಯ ಸರ್ಕಾರ ಈಗ ಇದೆಲ್ಲ ಬೃಹನ್ ಜಾತಿ ಜನಗಣತಿ ವರದಿ ಬಗ್ಗೆ ಶಾಸಕ ಸುನಿಲ್ ಕುಮಾರ್ ಕಿಡಿಕಾರಿದ್ದಾರೆ. ಕಾರ್ಕಳದ ಶಾಸಕ ಬಿಜೆಪಿ ಮುಖಂಡ ಸುನಿಲ್ ಕುಮಾರ್ ರಾಜ್ಯ ಸರ್ಕಾರ ತಯಾರಿಸಿದ ವರದಿಗೆ ಹೈಕಮಾಂಡ್ ಬ್ರೇಕ್ ಹಾಕಿದೆ. ವರದಿಯನ್ನ ಖುದ್ದು ಕಾಂಗ್ರೆಸ್ ಹೈಕಮಾಂಡ್ ಕಿತ್ತು ಬಿಸಾಕಿದೆ. ಸುನಿಲ್ ಕುಮಾರ್ ಅವರು ಹೇಳಿರೋ ಮಾತಿದು. ರಾಜ್ಯ ಸರ್ಕಾರ ಆಲ್ರೆಡಿ ಒಂದು ವರದಿಯನ್ನ ತಯಾರು ಮಾಡಿದೆಯಲ್ಲ, ಅದನ್ನ ಕಿತ್ತು ಬಿಸಾಕಿದೆ ಹೈಕಮಾಂಡ್. 150 ಕೋಟಿ ರೂಪಾಯಿ ವೆಚ್ಚ ಮಾಡಿ ವರದಿಯನ್ನ ತಯಾರಿಸಿದ್ದಾರೆ. ಈ ವರದಿ ರಾಜ್ಯದ ತೆರಿಗೆದಾರರಿಗೆ ಮಾಡಿದ ಮಹಾ ಮೋಸ ಇದು. ರಾಜ್ಯ ಸರ್ಕಾರದ ವಿರುದ್ಧ ಶಾಸಕ ಸುನಿಲ್ ಕುಮಾರ್ ಗರಂ ಆಗಿದ್ದಾರೆ. ಸುನಿಲ್ ಕುಮಾರ್ ಅವರು ಹೇಳಿರೋದು, ರಾಜ್ಯ ಸರ್ಕಾರ ಆಲ್ರೆಡಿ 150 ಕೋಟಿ ಖರ್ಚು ಮಾಡಿ ಒಂದು ವರದಿಯನ್ನ ತಯಾರು ಮಾಡಿದೆಯಲ್ಲ, ಆ ವರದಿಯನ್ನ ಒಪ್ಪೋದಕ್ಕೆ ಹೈಕಮಾಂಡ್ ರೆಡಿ ಇಲ್ಲ. ಆ ವರದಿಯನ್ನ ಕಿತ್ತು ಬಿಸಾಕಿದೆ. ಹಿಂಗಾಗಿ ರಾಜ್ಯ ಸರ್ಕಾರ ಈಗ ಇದೆಲ್ಲ ಬೃಹನ್ ಜಾತಿ ಜನಗಣತಿ ವರದಿ ಬಗ್ಗೆ ಶಾಸಕ ಸುನಿಲ್ ಕುಮಾರ್ ಕಿಡಿಕಾರಿದ್ದಾರೆ. ಕಾರ್ಕಳದ ಶಾಸಕ ಬಿಜೆಪಿ ಮುಖಂಡ ಸುನಿಲ್ ಕುಮಾರ್ ರಾಜ್ಯ ಸರ್ಕಾರ ತಯಾರಿಸಿದ ವರದಿಗೆ ಹೈಕಮಾಂಡ್ ಬ್ರೇಕ್ ಹಾಕಿದೆ. ವರದಿಯನ್ನ ಖುದ್ದು ಕಾಂಗ್ರೆಸ್ ಹೈಕಮಾಂಡ್ ಕಿತ್ತು ಬಿಸಾಕಿದೆ. ಸುನಿಲ್ ಕುಮಾರ್ ಅವರು ಹೇಳಿರೋ ಮಾತಿದು. ರಾಜ್ಯ ಸರ್ಕಾರ ಆಲ್ರೆಡಿ ಒಂದು ವರದಿಯನ್ನ ತಯಾರು ಮಾಡಿದೆಯಲ್ಲ, ಅದನ್ನ ಕಿತ್ತು ಬಿಸಾಕಿದೆ ಹೈಕಮಾಂಡ್. 150 ಕೋಟಿ ರೂಪಾಯಿ ವೆಚ್ಚ ಮಾಡಿ ವರದಿಯನ್ನ ತಯಾರಿಸಿದ್ದಾರೆ. ಈ ವರದಿ ರಾಜ್ಯದ ತೆರಿಗೆದಾರರಿಗೆ ಮಾಡಿದ ಮಹಾ ಮೋಸ ಇದು. ರಾಜ್ಯ ಸರ್ಕಾರದ ವಿರುದ್ಧ ಶಾಸಕ ಸುನಿಲ್ ಕುಮಾರ್ ಗರಂ ಆಗಿದ್ದಾರೆ. ಸುನಿಲ್ ಕುಮಾರ್ ಅವರು ಹೇಳಿರೋದು, ರಾಜ್ಯ ಸರ್ಕಾರ ಆಲ್ರೆಡಿ 150 ಕೋಟಿ ಖರ್ಚು ಮಾಡಿ ಒಂದು ವರದಿಯನ್ನ ತಯಾರು ಮಾಡಿದೆಯಲ್ಲ, ಆ ವರದಿಯನ್ನ ಒಪ್ಪೋದಕ್ಕೆ ಹೈಕಮಾಂಡ್ ರೆಡಿ ಇಲ್ಲ. ಆ ವರದಿಯನ್ನ ಕಿತ್ತು ಬಿಸಾಕಿದೆ. ಹಿಂಗಾಗಿ ರಾಜ್ಯ ಸರ್ಕಾರ ಈಗ ಇದೆಲ್ಲ ಬೃಹನ್. ಜಾತಿ ಜನಗಣತಿ ವರದಿ ಬಗ್ಗೆ ಶಾಸಕ ಸುನಿಲ್ ಕುಮಾರ್ ಕಿಡಿಕಾರಿದ್ದಾರೆ. ಕಾರ್ಕಳದ ಶಾಸಕ ಬಿಜೆಪಿ ಮುಖಂಡ ಸುನಿಲ್ ಕುಮಾರ್ ರಾಜ್ಯ ಸರ್ಕಾರ ತಯಾರಿಸಿದ ವರದಿಗೆ ಹೈಕಮಾಂಡ್ ಬ್ರೇಕ್ ಹಾಕಿದೆ. ವರದಿಯನ್ನ ಖುದ್ದು ಕಾಂಗ್ರೆಸ್ ಹೈಕಮಾಂಡ್ ಕಿತ್ತು ಬಿಸಾಕಿದೆ. ಸುನಿಲ್ ಕುಮಾರ್ ಅವರು ಹೇಳಿರೋ ಮಾತಿದು. ರಾಜ್ಯ ಸರ್ಕಾರ ಆಲ್ರೆಡಿ ಒಂದು ವರದಿಯನ್ನ ತಯಾರು ಮಾಡಿದೆಯಲ್ಲ, ಅದನ್ನ ಕಿತ್ತು ಬಿಸಾಕಿದೆ ಹೈಕಮಾಂಡ್. 150 ಕೋಟಿ ರೂಪಾಯಿ ವೆಚ್ಚ ಮಾಡಿ ವರದಿಯನ್ನ ತಯಾರಿಸಿದ್ದಾರೆ. ಈ ವರದಿ ರಾಜ್ಯದ ತೆರಿಗೆದಾರರಿಗೆ ಮಾಡಿದ ಮಹಾ ಮೋಸ ಇದು. ರಾಜ್ಯ ಸರ್ಕಾರದ ವಿರುದ್ಧ ಶಾಸಕ ಸುನಿಲ್ ಕುಮಾರ್ ಗರಂ ಆಗಿದ್ದಾರೆ. ಸುನಿಲ್ ಕುಮಾರ್ ಅವರು ಹೇಳಿರೋದು, ರಾಜ್ಯ ಸರ್ಕಾರ ಆಲ್ರೆಡಿ 150 ಕೋಟಿ ಖರ್ಚು ಮಾಡಿ ಒಂದು ವರದಿಯನ್ನ ತಯಾರು ಮಾಡಿದೆಯಲ್ಲ, ಆ ವರದಿಯನ್ನ ಒಪ್ಪೋದಕ್ಕೆ ಹೈಕಮಾಂಡ್ ರೆಡಿ ಇಲ್ಲ. ಆ ವರದಿಯನ್ನ ಕಿತ್ತು ಬಿಸಾಕಿದೆ. ಹಿಂಗಾಗಿ ರಾಜ್ಯ ಸರ್ಕಾರ ಈಗ ಇದೆಲ್ಲ ಬೃಹನ್. ಜಾತಿ ಜನಗಣತಿ ವರದಿ ಬಗ್ಗೆ ಶಾಸಕ ಸುನಿಲ್ ಕುಮಾರ್ ಕಿಡಿಕಾರಿದ್ದಾರೆ. ಕಾರ್ಕಳದ ಶಾಸಕ ಬಿಜೆಪಿ ಮುಖಂಡ ಸುನಿಲ್ ಕುಮಾರ್ ರಾಜ್ಯ ಸರ್ಕಾರ ತಯಾರಿಸಿದ ವರದಿಗೆ ಹೈಕಮಾಂಡ್ ಬ್ರೇಕ್ ಹಾಕಿದೆ. ವರದಿಯನ್ನ ಖುದ್ದು ಕಾಂಗ್ರೆಸ್ ಹೈಕಮಾಂಡ್ ಕಿತ್ತು ಬಿಸಾಕಿದೆ. ಸುನಿಲ್ ಕುಮಾರ್ ಅವರು ಹೇಳಿರೋ ಮಾತಿದು. ರಾಜ್ಯ ಸರ್ಕಾರ ಆಲ್ರೆಡಿ ಒಂದು ವರದಿಯನ್ನ ತಯಾರು ಮಾಡಿದೆಯಲ್ಲ, ಅದನ್ನ ಕಿತ್ತು ಬಿಸಾಕಿದೆ ಹೈಕಮಾಂಡ್. 150 ಕೋಟಿ ರೂಪಾಯಿ ವೆಚ್ಚ ಮಾಡಿ ವರದಿಯನ್ನ ತಯಾರಿಸಿದ್ದಾರೆ. ಈ ವರದಿ ರಾಜ್ಯದ ತೆರಿಗೆದಾರರಿಗೆ ಮಾಡಿದ ಮಹಾ ಮೋಸ ಇದು. ರಾಜ್ಯ ಸರ್ಕಾರದ ವಿರುದ್ಧ ಶಾಸಕ ಸುನಿಲ್ ಕುಮಾರ್ ಗರಂ ಆಗಿದ್ದಾರೆ. ಸುನಿಲ್ ಕುಮಾರ್ ಅವರು ಹೇಳಿರೋದು, ರಾಜ್ಯ ಸರ್ಕಾರ ಆಲ್ರೆಡಿ 150 ಕೋಟಿ ಖರ್ಚು ಮಾಡಿ ಒಂದು ವರದಿಯನ್ನ ತಯಾರು ಮಾಡಿದೆಯಲ್ಲ, ಆ ವರದಿಯನ್ನ ಒಪ್ಪೋದಕ್ಕೆ ಹೈಕಮಾಂಡ್ ರೆಡಿ ಇಲ್ಲ. ಆ ವರದಿಯನ್ನ ಕಿತ್ತು ಬಿಸಾಕಿದೆ. ಹಿಂಗಾಗಿ ರಾಜ್ಯ ಸರ್ಕಾರ ಈಗ ಇದೆಲ್ಲ ಬೃಹನ್. ಜಾತಿ ಜನಗಣತಿ ವರದಿ ಬಗ್ಗೆ ಶಾಸಕ ಸುನಿಲ್ ಕುಮಾರ್ ಕಿಡಿಕಾರಿದ್ದಾರೆ. ಕಾರ್ಕಳದ ಶಾಸಕ ಬಿಜೆಪಿ ಮುಖಂಡ ಸುನಿಲ್ ಕುಮಾರ್ ರಾಜ್ಯ ಸರ್ಕಾರ ತಯಾರಿಸಿದ ವರದಿಗೆ ಹೈಕಮಾಂಡ್ ಬ್ರೇಕ್ ಹಾಕಿದೆ. ವರದಿಯನ್ನ ಖುದ್ದು ಕಾಂಗ್ರೆಸ್ ಹೈಕಮಾಂಡ್ ಕಿತ್ತು ಬಿಸಾಕಿದೆ. ಸುನಿಲ್ ಕುಮಾರ್ ಅವರು ಹೇಳಿರೋ ಮಾತಿದು. ರಾಜ್ಯ ಸರ್ಕಾರ ಆಲ್ರೆಡಿ ಒಂದು ವರದಿಯನ್ನ ತಯಾರು ಮಾಡಿದೆಯಲ್ಲ, ಅದನ್ನ ಕಿತ್ತು ಬಿಸಾಕಿದೆ ಹೈಕಮಾಂಡ್. 150 ಕೋಟಿ ರೂಪಾಯಿ ವೆಚ್ಚ ಮಾಡಿ ವರದಿಯನ್ನ ತಯಾರಿಸಿದ್ದಾರೆ. ಈ ವರದಿ ರಾಜ್ಯದ ತೆರಿಗೆದಾರರಿಗೆ ಮಾಡಿದ ಮಹಾ ಮೋಸ ಇದು. ರಾಜ್ಯ ಸರ್ಕಾರದ ವಿರುದ್ಧ ಶಾಸಕ ಸುನಿಲ್ ಕುಮಾರ್ ಗರಂ ಆಗಿದ್ದಾರೆ.
ಸುನಿಲ್ ಕುಮಾರ್ ಅವರು ಹೇಳಿರೋದು, ರಾಜ್ಯ ಸರ್ಕಾರ ಆಲ್ರೆಡಿ 150 ಕೋಟಿ ಖರ್ಚು ಮಾಡಿ ಒಂದು ವರದಿಯನ್ನ ತಯಾರು ಮಾಡಿದೆಯಲ್ಲ, ಆ ವರದಿಯನ್ನ ಒಪ್ಪೋದಕ್ಕೆ ಹೈಕಮಾಂಡ್ ರೆಡಿ ಇಲ್ಲ. ಆ ವರದಿಯನ್ನ ಕಿತ್ತು ಬಿಸಾಕಿದೆ. ಹಿಂಗಾಗಿ ರಾಜ್ಯ ಸರ್ಕಾರ ಈಗ ಇದೆಲ್ಲ ಬೃಹನ್ ಜಾತಿ ಜನಗಣತಿ ವರದಿ ಬಗ್ಗೆ ಶಾಸಕ ಸುನಿಲ್ ಕುಮಾರ್ ಕಿಡಿಕಾರಿದ್ದಾರೆ. ಕಾರ್ಕಳದ ಶಾಸಕ ಬಿಜೆಪಿ ಮುಖಂಡ ಸುನಿಲ್ ಕುಮಾರ್ ರಾಜ್ಯ ಸರ್ಕಾರ ತಯಾರಿಸಿದ ವರದಿಗೆ ಹೈಕಮಾಂಡ್ ಬ್ರೇಕ್ ಹಾಕಿದೆ. ವರದಿಯನ್ನ ಖುದ್ದು ಕಾಂಗ್ರೆಸ್ ಹೈಕಮಾಂಡ್ ಕಿತ್ತು ಬಿಸಾಕಿದೆ. ಸುನಿಲ್ ಕುಮಾರ್ ಅವರು ಹೇಳಿರೋ ಮಾತಿದು. ರಾಜ್ಯ ಸರ್ಕಾರ ಆಲ್ರೆಡಿ ಒಂದು ವರದಿಯನ್ನ ತಯಾರು ಮಾಡಿದೆಯಲ್ಲ, ಅದನ್ನ ಕಿತ್ತು ಬಿಸಾಕಿದೆ ಹೈಕಮಾಂಡ್. 150 ಕೋಟಿ ರೂಪಾಯಿ ವೆಚ್ಚ ಮಾಡಿ ವರದಿಯನ್ನ ತಯಾರಿಸಿದ್ದಾರೆ. ಈ ವರದಿ ರಾಜ್ಯದ ತೆರಿಗೆದಾರರಿಗೆ ಮಾಡಿದ ಮಹಾ ಮೋಸ ಇದು. ರಾಜ್ಯ ಸರ್ಕಾರದ ವಿರುದ್ಧ ಶಾಸಕ ಸುನಿಲ್ ಕುಮಾರ್ ಗರಂ ಆಗಿದ್ದಾರೆ. ಸುನಿಲ್ ಕುಮಾರ್ ಅವರು ಹೇಳಿರೋದು, ರಾಜ್ಯ ಸರ್ಕಾರ ಆಲ್ರೆಡಿ 150 ಕೋಟಿ ಖರ್ಚು ಮಾಡಿ ಒಂದು ವರದಿಯನ್ನ ತಯಾರು ಮಾಡಿದೆಯಲ್ಲ, ಆ ವರದಿಯನ್ನ ಒಪ್ಪೋದಕ್ಕೆ ಹೈಕಮಾಂಡ್ ರೆಡಿ ಇಲ್ಲ. ಆ ವರದಿಯನ್ನ ಕಿತ್ತು ಬಿಸಾಕಿದೆ. ಹಿಂಗಾಗಿ ರಾಜ್ಯ ಸರ್ಕಾರ ಈಗ ಇದೆಲ್ಲ ಬೃಹನ್.